ಹೊಡಿತಾರೆ ಒಬ್ನೇ ಅವನಂತ.
ಏ ಹೊಡೆದಿದ್ದಾನ? ಏ ಇರ್ರಿ, ಏ ಅಣ್ಣ ಇರೋಣ, ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರೋಣ.
ಹಲೋ, ಎಲ್ಲರಿಗೂ ನಮಸ್ತೆ. ನಾವು ಒಂದು ಇನ್ಸಿಡೆಂಟಲ್ಲಿ ಸಿಗಾಕೊಂಡೆ ಇವತ್ತು. ನನಗೆ ಗಾಡಿನ ಗಡ್ಡೆ ಗಾಡಿ ಅಡ್ಡ ಹಾಕಿ ಹೊಡೆದು ಕುಡಿದು ಕುಡ್ಕೊಂಡಿದ್ರು. ಬಂದು ಅಡ್ಡ ಹಾಕಿ, ಮೋಸ್ಟ್ಲಿ ಅದು ಏನಕ್ಕೆ ಅಂತ ಅಡ್ಡ ಹಾಕೋರು ಅಂತ ಗೊತ್ತಿಲ್ಲ. ನಾವು ಇಳಿದು ಯಾವಾಗ ಅವ್ರ ಮೇಲೆ ಕೈ ಮಾಡಿದ್ವಿ, ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತು ಜನ ಸೇರ್ಕೊಂಡು ನಮಗೆ ಚೆನ್ನಾಗಿ ಹೊಡೆದಿದ್ದಾರೆ. ನೋಡಿ ಹೆಂಗಾಗಿದೆ ಬ್ಲಡ್ ನೋಡಿ, ಕಾಲಲ್ಲ ಫುಲ್ಲು ಮುಖದಲ್ಲಿ. ಕಗ್ಲಿಪುರದ ಕಗ್ಲಿಪುರ ಪೊಲೀಸ್ ಸ್ಟೇಷನ್ ಪಕ್ಕ ಇದಿದೆ ಏನೋ ಒಂದು ಹಾಸ್ಪಿಟಲು. ಸೊ ಅಲ್ಲಿ ಬಂದಿದ್ದೀನಿ. ಪೊಲೀಸರು ಫಸ್ಟ್ ಹೋಗ್ಬಿಟ್ಟು ಫಸ್ಟ್ ಏಡ್ ಮಾಡಿಸಿ ಅಂತ ಹೇಳಿದ್ರು. ಒಂದು ಬ್ಯಾಡ್ ಇನ್ಸಿಡೆಂಟು. ದೇವಸ್ಥಾನ ಹೋಗ್ಬಿಟ್ಟು ಬರ್ತಿದ್ದೆ. ನಮ್ಮ ಅಪ್ಪ ಅಮ್ಮನ ನೋಡ್ತಾ ಇರ್ತಾರೆ. ಇವತ್ತು ಮದರ್ಸ್ ಡೇ ಬೇರೆ. ನಮ್ಮ ಅಮ್ಮನ ಹೊರಗಡೆ ಕರ್ಕೊಂಡೋಗಿದ್ದೆ. ಅದಾದ್ಮೇಲೆ ದೇವಸ್ಥಾನಕ್ಕೆ ಬಂದಿದ್ದೆ. ದೇವಸ್ಥಾನಕ್ಕೆ ಬಂದು ಫಕ್ ಮೂಗು ಮುರಿದಾಕಿದಾರೆ ನನ್ನ ಮಕ್ಕಳು, ಗೊತ್ತಿಲ್ಲ. ನನ್ನ ಹೆಂಡ್ತಿ ನನ್ನ ಪಾಪನೂ ನೋಡ್ತಾ ಇರ್ತಾರೆ, ಹೆದರ್ಕೊಂಬೇಡಿ, I am fine, ಹುಷಾರಾಗಿದ್ದೀನಿ. ಚೆನ್ನಾಗಿ ಕುಡಿದು ಈ ಕಗ್ಗಲಿಪುರದ ಹತ್ರ ಅವನು ಅವನು ಅಡ್ಡ ಹಾಕಿರೋದು ವೀಡಿಯೋನೂ ಇದೆ. ಅವ್ನು ಬಂದು ನನ್ನ ಗಾಡಿಗೆ ಹಿಂದ್ಗಡೆಯಿಂದ ಟಚ್ ಮಾಡಿ ಗಾಡಿಗೆಲ್ಲ ಹೊಡ್ಕೊಂಡು ಅಲ್ಲಿಂದ ಕಿರ್ಚ್ಕೊಂಬಂದ. ನಮ್ಗೆ ಗೊತ್ತಾಗ್ಲಿಲ್ಲ, ಬಟ್ ನಾವು ಸ್ಲೋ ಮಾಡಿದ್ರು ನಾವು ಏನು ನಿಲ್ಲಿಸ್ಲಿಲ್ಲ. ಯಾವಾಗ ಅವ್ರ ಜಾಗಕ್ಕೆ ಬಂದು ಅಲ್ಲಿ ನಿಲ್ಲಿಸಿ ಗಾಡಿಗೆ ಇದು ಮಾಡಕ್ ಬಂದಾಗ ನಾವು ಹಿಡ್ಕೊಂಡು, ನಾನು ಏನೋ ಯಾರು ರಾಬ್ರಿ ಏನೋ ಮಾಡ್ತಿದ್ದಾರೆ ಅನ್ಕೊಂಡ್ವಿ. ಚೆನ್ನಾಗಿ ಕುಡ್ದಿದ್ದ, ಹಿಡ್ಕೊಂಡು ಎಳ್ದಾಡಕ್ ಬಂದ್ರೆ ಅವ್ರ ತಮ್ಮನೋ ಯಾರೋ ಓಡ್ ಬಂದ, ಅವ್ರ ತಂಗಿ ಯಾರೋ ಓಡ್ ಬಂದು ಫಸ್ಟ್ ಏಡ್ ಮಾಡ್ತಾರೆ. ಇವಾಗ ನಮ್ಮ ಡ್ಯಾಡಿ ನೋಡ್ತಾ ಇರ್ತಾರೆ, ನಮ್ಮಮ್ಮ ನೋಡ್ತಾ ಇರ್ತಾರೆ, ನನ್ನ ಮಗಳು ನೋಡ್ತಾ ಇರ್ತಾಳೆ, ನಮ್ಮ ನನ್ನ ಹೆಂಡತಿ ನೋಡ್ತಿರ್ತಾಳೆ, ನನ್ನ ಫ್ರೆಂಡ್ಸ್ ನೋಡ್ತಿರ್ತಾರೆ. ಆ ವಿಡಿಯೋ ಕಳಿಸ್ಬಿಡಿ ಲಕ್ಷ್ಮಣ್, ವಿಡಿಯೋ ಕಳಿಸ್ಬಿಡಿ ಅನಿಲ್ ಫಸ್ಟು. ಹ್ಞೂ ಎಲ್ಲರೂ ಇಲ್ಲೇ ಇದ್ದಾರೆ, ಆಚೆ ಕಡೆ ಬಂದಿದ್ದಾರೆ ಮತ್ತೆ ಏನೋ ಕಾರ್ ಇದನ್ನೆಲ್ಲ ಹೊಡೆದಾಕಿದ್ರು.
ನಾನಿಲ್ಲಿ ಕಗ್ಗಲಿಪುರ ಪೊಲೀಸ್ ಸ್ಟೇಷನ್ ಹತ್ರ ಪಕ್ಕದಲ್ಲಿ ಹಾಸ್ಪಿಟಲ್ ಇದೆ, ಅಲ್ಲಿದ್ದೀನಿ. ಈ ಥರ ಎಲ್ಲ ತುಂಬ ಕೆಟ್ಟ ಜನ ಅವರು. ಸುಮ್ಮನೆ ಆಮೇಲೆ ಹುಡುಗಿ ಬಂದು ಹೇಳ್ತಲ್ಲ, ಹುಡುಗಿ ನನ್ನ ಮೇಲೆ ಕೈ ಮಾಡಿದ್ರು, ನನಗೆ ಇದು ಮಾಡಿದ್ರು ಅಂತ. ಅಫಿಷಿಯಲ್ ಆಗಿರ್ತೀರಾ, ಅಫಿಷಿಯಲ್ ಆಗಿರಿ, ಏನಕ್ಕೆ ಅಡ್ಡ ಹಾಕ್ತಾ ಹೊಡಿಯಕ್ಕೆ ಬರಬೇಕು? ನಮ್ಗೇನು ಗೊತ್ತು, ಕಳ್ತನ ಮಾಡಕ್ಕೆ ಬಂದಿರ್ಬೋದಲ್ವಾ. ಚೆನ್ನಾಗಿ ಕುಡ್ದಿದ್ದ ಅವನು, ಫುಲ್ಲು ಕುಡ್ದು ನೋಡಿ ಅವ್ನು ಬಂದೇ ಇಲ್ಲ ಸ್ಟೇಷನ್ ಹತ್ರ, ಬೇರೆಯವ್ರು ಬಂದಿದ್ದಾರೆ. ಹ್ಞೂ ಪ್ರಸಾದ್ ಹೇಳ್ತಾ ಇದ್ದೀನಲ್ಲ, ಇದರಲ್ಲಿದ್ದೀನಿ ನಾನು, ಕಗ್ಗಲಿಪುರ ಪೊಲೀಸ್ ಸ್ಟೇಷನ್ನು ಅದ್ರ ಪಕ್ಕದಲ್ಲಿ ಹಾಸ್ಪಿಟ್ಲ್ ಹತ್ರ ಇದ್ದೀನಿ.
ಅಲ್ಲ ಹ್ಞೂ, ಕಗ್ಗಲಿಪುರ ಪೊಲೀಸ್ ಸ್ಟೇಷನ್. ಇಲ್ಲಿ ಆರ್ವಳ್ಳಿಯಿಂದ ಮುಂದೆ, ಇದು ಆರ್ವಳ್ಳಿ ಅಂತ ಇದು ನೈಸ್ ರೋಡಿಂದ ಮುಂದೆ ರವಿಶಂಕರ್ ಆಶ್ರಮ ಮುಂದೆ.
ಈ ಥರ ಬರಬೇಕಿತ್ತು ನಾನು ನನ್ನ ಕರ್ಮಕ್ಕೆ. ಎಲ್ಲರ ಹತ್ರ ಲೈವ್ ಇಷ್ಟು ದಿನ ಇಷ್ಟು ದಿನ ಒಂದು ಲೈವ್ ಬರಲಿಲ್ಲ, ಈ ಥರ ಲೈವ್ ಬಂದಿದ್ದೀನಿ.
ಹೌದು ಹೌದು, ಇದು ಇದನ್ನ ರವಿಶಂಕರ್ ಆಶ್ರಮ.
ಇನ್ನೂ ಹೆಚ್ಚಿನ ಹೊಸ ಹೊಸ ಸುದ್ದಿಗಾಗಿ K A Kannada news twenty four into seven channel subscribe ಮಾಡಿ.